ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ತುಂಬ ಜನ ಸಿಕ್ಕಾಪಟ್ಟೆ ಕಾಮೆಂಟಲ್ಲೇ ಯಾವ ಪಕ್ಷಕ್ಕೆ ವೋಟ್ ಮಾಡ್ತೀಯಾ ಕೆಂಪಣ್ಣ ಅಂತ ಸಿಕ್ಕಾಪಟ್ಟೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಹಳ್ಳಿ ಕಡೆ ಒಂದು ಆಡ್ಬಾಸೆ ಐತೆ, ಯಾರು ಕಟ್ಕೊಂಡೇನೋ ಏರ್ ಕಟ್ಕೊಬಳು ಅಂತ ಅಂದ್ಬಿಟ್ಟು. ಹಂಗೆ ಹೋದ್ಸಲಿ ಎಲೆಕ್ಷನು ಏನು MP election ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತೋ ಅಷ್ಟು ಕ್ರೇಜ್ ಆಗಲಿ ಹವಾ ಆಗಲಿ ಇಲ್ಲ. ಆದರೆ ಎರಡೇ ಪಕ್ಷ ಇರೋದು, BJP ದಳ ಮಿಕ್ಸ್ ಆಗೈತೆ ಮತ್ತು ಕಾಂಗ್ರೆಸ್ಸು. ದೊಡ್ಡ ದೊಡ್ಡ ಅಭ್ಯರ್ಥಿಗಳೇ ಆದ್ರೂ ಅಂತ ಆ ರೇಂಜಿಗೆ ಕ್ರೇಜ್ ಇಲ್ಲ. ಹೋದ ಸಲ MP ಎಲೆಕ್ಷನಲ್ಲಿ ಏನು ನಡೀತೋ ಆ ರೇಂಜ್ಗೆ ಕ್ರೇಜ್ ಇಲ್ಲ. ಈ ರಾಜಕೀಯ ಅಂತ ಬಂದಾಗ ಏನಾಗುತ್ತೆ ಅಂತಂದರೆ, ಕೆಲವು ಸ್ನೇಹಿತರುಗಳೇ ದೂರ ಆಗ್ತಾರೆ, ಮತ್ತು ಅಪ್ಪ ಮಕ್ಕಳೇ ದೂರ ಆಗ್ತಾರೆ, ಮತ್ತು ಇನ್ನು ಸ್ನೇಹಿತರುಗಳು ದೂರ ಆಗ್ತಾರೆ, ಅಣ್ಣ ತಮ್ಮದಿರು ದೂರ ಆಗ್ತಾರೆ. ಯಾಕೆ ಅಂತಂದರೆ ಆ ಮಟ್ಟಕ್ಕೆ ಅವರು ನಾನು ಈ ಪಕ್ಷ ಬಿಟ್ಟು ಇನ್ಯಾವ ಪಕ್ಷನೂ ನಾನು ಮತ ನೀಡಲ್ಲ, ನನಗೆ ಆ ಪಕ್ಷಕ್ಕೆ ಮತ ಹಾಕಬೇಕು, ಈ ಥರ ಏನೋ ಒಂದು ಅವ್ರ ವೈಯಕ್ತಿಕವಾಗಿ ಫುಲ್ಲು ಒಂಥರ ಅಭಿಮಾನ, ಹುಚ್ಚಭಿಮಾನ ಈ ಥರ ಇರ್ತವೆ. ಇನ್ನು ಕೆಲವರು ಹಣಕಾಸಿನ ಮೇಲೂ ಡಿಪೆಂಡ್ ಆಗುತ್ತೆ, ಅದ್ರ ಮೇಲೂ ಮತ ಚಲಾಯಿಸ್ತಾರೆ. ಈಗಿನ ಬೆಳವಣಿಗೆ ನೋಡಿದ್ರೆ ಜನಗಳಿಗೆ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ ಈಗಿನ ಬೆಳವಣಿಗೆ, ಅವತ್ತಿನ ಬೆಳವಣಿಗೆ ಯಾವ ಥರ ಇತ್ತು, ಇವತ್ತಿನ ಬೆಳವಣಿಗೆ ಯಾವ ಥರ ಐತೆ ಅಂತ. ಬರೀ ಅದು ನೋಡಿದ್ರೆ ಸಾಕು. ರಾಜಕೀಯ ಏನೋ ಒಂದು ಓಟ್ ಹಾಕಬೇಕು ಅಷ್ಟೇ. ಬೆಳವಣಿಗೆ ನೋಡ್ಕೊಂಡ್ರೆ ಸಾಕಾಗುತ್ತೆ ಯಾವ ಥರ ಇರಬೇಕು ನಾವು ರಾಜಕೀಯ ಬಂದಾಗ ಅಂತ. ಯಾಕೆಂತಂದರೆ ಯಾರಾದ್ರು ಗೆಲ್ಬೋದು ಸೋಲ್ಬೋದು, ಅವರ ವೈಯಕ್ತಿಕ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಏನು ಮಾಡಲಿಲ್ಲ, ಈ ಸಲ ಇವ್ರನ್ನ ಗೆಲ್ಸೋದು, ಇನ್ನೊಂದ್ಸಲಿಗೆ ಇನ್ನೊಬ್ರು ಗೆಲ್ಸೋದು, ಈ ಥರ ಅವು ಸರ್ವೇ ಸಾಮಾನ್ಯವಾಗಿ ನಡೀತಾನೆ ಇರ್ತವೆ. ಒಂದ್ಸಲ ಈ ಪಕ್ಷ ಬರುತ್ತೆ, ಇನ್ನೊಂದ್ಸಲ ಆ ಪಕ್ಷ ಬರುತ್ತೆ. ಯಾವುದೇ ಬರಲಿ ಹೋಗಲಿ, ಆದಷ್ಟು ರೈತರುಗಳಿಗೆ ಅವರು ಅನುಕೂಲ ಆಗುವಂಥದ್ದು ರೈತರಿಗೆ ಮಾಡಬೇಕು ಅತಿ ಹೆಚ್ಚಾಗಿ. ಯಾಕೆಂತಂದರೆ ರೈತರು ಟ್ಯಾಕ್ಸ್ ಕಟ್ತಾ ಇರ್ಬೋದು, GST ಪ್ರತಿಯೊಂದು GST ಎಲ್ಲ ಕಟ್ತಾರೆ. ಅವ್ರು ಏನೇ ತಗೊಬರ್ಬೇಕಂತಂದರೆ ಇವತ್ತು ಡ್ರಿಪ್ ಆಗಲಿ, ಒಂದು ಹೂವಿನ ಗಿಡ ಒಂದು ಬೆಳಿಬೇಕು ಅಂತಂದರೆ ಇದಕ್ಕೆ ಒಂದು ಪೇಪರ್ ತವಿಂದ, ಡ್ರಿಪ್ ತವಿಂದ ಪ್ರತಿ ಒಂದಕ್ಕೂ ಔಷಧಿ ಎಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ, ಡ್ರಿಪ್ ಉಪ್ಪಾಗಲಿ ಎಲ್ಲನೇ. ಏಕೆಂದರೆ ಅದು ಪ್ರತಿ ಒಂದಕ್ಕೂ GST ಬೀಳುತ್ತೆ. ಹಂಗೆ ದಯವಿಟ್ಟು ರೈತರಿಗೋಸ್ಕರನಾದರೂ ಆ GSTನ ರೈತರಿಗೋಸ್ಕರನಾದರೂ ತೆಗಿಬೇಕು, ಬೇರೆ ಯಾರಿಗಾರು. ಏಕೆಂತಂದರೆ ಈ ಟ್ಯಾಕ್ಸ್ ಕಟ್ತಾರಲ್ಲ ಅಂಥವ್ರಿಗೆ ಏನಾದರೂ ಹಾಕೊಳ್ಳಿ. ಅವ್ರು ಯಾರಿಗೆ ಎಷ್ಟೇ ಟ್ಯಾಕ್ಸ್ ಹಾಕಲಿ ಮತ್ತೊಂದಾಗಲಿ ಏನೇ ಅವ್ರು ಕಟ್ಟಿದ್ರು, ಅವ್ರಿಗೇನೇ GST ಹಾಕಿದ್ರು, ಈಗ ಒಂದು ದಿನಸಿ ಅಂಗಡಿಗೆ ಹೋದರೆ ಯಾಂಥ ರೈತರು ಬಡವರು ಹೋಗಲೇಬೇಕು ದಿನಸಿ ಅಂಗಡಿಗೆ ಏನೇ ತರಬೇಕು ಅಂತಂದ್ರೂ ಅವ್ರಿಗೂ ಅಲ್ಲಿ ಚಾರ್ಜ್ ಬಿದ್ದೇ ಬೀಳ್ತದೆ. ಅಂದರೆ ಅವರು ಪ್ರಾಡಕ್ಟ್ ಮೇಲೆ ಹಾಕ್ತಾರೆ, ಅದು ನಾವು ಯಾರೇ ತಗೊಬರಕ್ಕೆ ಹೋದರೂ ಅದ್ರ ನಮ್ಮ ಮೇಲೆ ಪರಿಣಾಮ ಬೀರೋದುವೆ. ಅದಕ್ಕೋಸ್ಕರ ಇವೆಲ್ಲನೇ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ರಾಜಕೀಯ ಅಂತ ಬಂದಾಗ ಏನೋ ಎಲೆಕ್ಷನ್ ಬಂತು, ಒಂದು ಓಟ್ ಹಾಕಬೇಕು, ಹಾಕೋಣ, ಅಷ್ಟೇ, ಆ ಥರ ಇರಬೇಕು. ವೈಯಕ್ತಿಕವಾಗಿ ತಗೊಂಡು ಆ ದ್ವೇಷ ಅಲ್ಲೇ ಈ ಥರ ಎಲ್ಲ ಗಲಭೆಗಳ ಮಾಡ್ಕೋಬಾರ್ದು ಅಂತ ನನ್ನ ಅನಿಸಿಕೆ. Thank you so much. ಇದು ಬಂದು ಸೆಂಟು ಒಂದು ಪೈರು. ಸಿಕ್ಕಾಪಟ್ಟೆ ಬಿಸಿಲು ತಾಪ ಇರೋದ್ರಿಂದ ಸಿಕ್ಕಾಪಟ್ಟೆ ಗಿಡ ಸತ್ತೋಗ್ತವೆ.
ಇನ್ನು ಕೆಲವು ಬದಿಕತ್ತವೆ, ತುಂಬ ಒಂದು ಕಾಲು ಭಾಗ ಪೈರು ಸತ್ತೋಗ್ತವೆ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಏನೇ ನೀರು ಮಾಡ್ತಾಯಿದ್ರು ಪೇಪರು ಆ ಥರ ಹೀಟ್ ಇರುತ್ತೆ, ಪೇಪರೇ ಕಾವು ಬರುತ್ತೆ, ಒಂಥರ ಸ್ಮೆಲ್ ಬರುತ್ತೆ ಬಿಸಿಲು ಟೈಮಲ್ಲಿ. ಇವತ್ತೇನೋ ಒಂಚೂರು ಮೋಡ ಮುಚ್ಕೊಂತದೆ. ಆಮೇಲೆ ಮಳೆ ಬಗ್ಗೆ ಸಿಕ್ಕಾಪಟ್ಟೆ ಕೇಳ್ತಾ ಇದ್ದಾರೆ, ಮಳೆ ನಮ್ಮ ಕಡೆ ಆಯಿತು, ಮಳೆ ಆಯಿತು ಅಂತ. ನಮ್ಮ ಕಡೆ ಇಲ್ಲ, ಏನೋ ಧೂಳು ಅಡ್ಕೊಳ್ಳೋ ಥರ ಒಂದು ಸ್ವಲ್ಪ ಸೋನೆ ಅನೀತು ಅಷ್ಟೇ. ಬರೀ ಗಾಳಿ ಬರ್ತಾ ಏನೋ ಮರಗಳೆಲ್ಲನೇ ಮುರಿದಾಕೋ ಥರ ಗಾಳಿ ಬರ್ತಾ. ಈ ಸಲ ಸ್ವಲ್ಪ ಲೇಟು ಮಳೆ ಆಗ್ತಾ ಇರೋದು. ಇಷ್ಟೊತ್ತಿಗೆಲ್ಲ ಹೆವಿ ಮಳೆ ಹುಯ್ತಿತ್ತು. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಮನೆ ಹೊರಗಡೆಗಿಂತ ಮನೇಲೇ ಧಗೆ, ಅಷ್ಟೊಂದು ಬಿಸಿಲು ವಾತಾವರಣ ಐತೆ, ಅಷ್ಟೊಂದು ಧಗೆ ಐತೆ ನೋಡಿ. ಈ ಗಾಳಿ ಬರ್ತಾನೆ ಇಲ್ಲ, ಈಗ ಗಾಳಿ ಬರ್ತಾನೆ ಆಡ್ತಾ ಇಲ್ಲ ಜಾಸ್ತಿ. ಉಬ್ಸಕ್ಕೆ ಅದಕ್ಕೆ ಬೈತಾ ಇರ್ತದೆ, ಆದರೆ ಮಳೆ ಬರ್ತಾ ಇಲ್ಲ. ಕೆಲವೊಂದು ಕಡೆ ಕುಯ್ತದೆ, ಎಲ್ಲ ಉಯ್ಲಿ ಒಟ್ಟಿನಲ್ಲಿ ಎಲ್ಲೇ ಹೋದ್ರೂ ರೈತರಿಗೆ ಅನುಕೂಲ ಆಗುತ್ತೆ ಮಳೆ ಹೋದರೆ. ನಮಗೂ ಒಂದಿನ ಉಯ್ತದೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.